ಅದೇ ಕಕ್ಕ, ಅದೇ ಒಂಥರ ಇದೆಯಲ್ಲ, ಮನೆ ತಕ್ಕೆ ಬಂದಿಲ್ಲ.
ಜಾನಕಕ್ಕ, ಒಂದು ಮಾತು ಕೇಳ್ತೀನಿ, ಬೇಜಾರು ತಿಳ್ಕೊಬೇಡ.
ಅದೇನು ಹೇಳಕ್ಕ?
ಅಲ್ಲ ಕನಕ, ನೀನೇನಾರಿಯ ನಾವು ಮನೆಯ ನನ್ನ ಮಗಳ ಹೆಸರು ಬರ್ದಿರೋ ವಿಷಯವ ಯಾರು ಕೊಟ್ಟಾರ ಹೇಳಿದೀಯಾ?
ಇದೇನಕ್ಕ ಇದೇ ನಿನ್ನ ಬಲಿ ಹಿಂತೆ ಮತ್ತೆ ನಿನ್ನ ನನ್ನ ಬಗ್ಗೆ ಗೊತ್ತಿಲ್ವಾ? ನಾನು ಯಾರಿಗಾರ ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿ ತಂದಾಕ ಬುದ್ಧಿ ಕಲ್ತಿದ್ದಾನ? ಇದೇನಕ್ಕ ಹಿಂಗಂತ ಇದ್ದೀನಿ ನೀನು?
ಅಕ್ಕ, ಬೇಜಾರು ತಿಳ್ಕೊಬೇಡ, ಏನೋ ಕಾಣೆ ಕನಕ, ನಿಜವಾಗ್ಲೂ ತಲೆ ಕೆಟ್ಟೋದಂಗೆ ಆಗದೆ ಅಕ್ಕ. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ನನಗೆ ಕನಕ.
ಯಾಕಕ್ಕ, ಯಾಕೆ ಏನಾಯ್ತು?
ಅದೇ ಇವಳು ನಮ್ಮ ಹೆಣ್ಣು ಮನೆ ತಕ್ಕ ಕವಿತರ ಮನೆ ತಕ್ಕೆ ಹೋಗ್ಬಿಟ್ಟು ನನ್ನ ಮಗನ ಸೊಸೆನ ಒಸಿರಂಪ ಅಲ್ವಂತೆ ಕನಕ. ಮನೆ ಬರ್ಸ್ಕೊಂಡಿದ್ದಿಲ್ಲ ಹಂಗೆ ಹಿಂಗೆ ಅನ್ಕೊಂಡು ಜಗಳ ಬಿದ್ದಿದಾರಂತೆ. ಮನೆ ಇಸೆ ಬರ್ದ್ರೆ ಇಸೆ ನೀನು ಒಬ್ಳಿಗೆ ಬಿಟ್ರೆ ನಾವು ಯಾರಿಗೂ ಹೇಳಿಲ್ಲ ಕನಕ. ನೀನೇನಾರು ಅಣ್ಣನ ಪುಟ್ಟಗಂದ?
ಇದೊಳೆ ಸರಿ ಕನಕ, ನಾನೇ ಕೇಳನೆ ಅವ್ರು ಕೊಟ್ಟೆ ನಾನು ಹೇಳಿಲ್ಲ ಕನಕ ದೇವರಣಗುವೆ. ನಾನು ಅಕ್ಕ ನೀನು ಏನಾರ ಅನ್ಕೊಬಿಟ್ಟು ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿ ತಂದಾಕ ಬುದ್ಧಿ ನಾನು ಕಲ್ತಿಲ್ಲ ಕನಕ. ನಮ್ಮ ಹೊಟ್ಟೆ ನಾನೇ ಕೇಳಕ್ ಹೋಗಾನೆ, ನಾನು ಕೇಳ್ಕೊಂಡು ಇಲ್ಲೇ ಮಾತಾಡ್ಕೊಂಡು ನಾವು ಇಲ್ಲೇ ಬಿಟ್ಬಿಡ್ತೀನಿ ಹೊರ್ತು ನಾನು ಅವೆಲ್ಲನೂ ನಾನು ಇನ್ನು ಇಲ್ಲಿಂದ ಅಲ್ಲಿಗೆ ಹೇಳ್ಬೇಕು ಅಲ್ಲಿಂದ ಇಲ್ಲಿಗೆ ಹೇಳ್ಬೇಕು ಅನ್ನೋ ಬುದ್ಧಿ ನಾನು ಕಲ್ತಿಲ್ಲ ಕನಕ. ಇದೇನಕ್ಕ ಹಿಂಗೆ ಮಾತಾಡಿ ನೀನು? ಅದಕ್ಕೆ ಕಣವ ನಾನು ಯಾರ ಮನೆ ತಕ ಹೋಯ್ಕಿಲ್ಲ, ನಮ್ಗೆ ಬೇಜಾರಾಗ್ಬಿಟ್ಟು. ನನ್ನ ಬಗ್ಗೆ ಗೊತ್ತಿದ್ದು ನೀನು ಹಿಂಗೆ ಮಾತಾಡ್ತೀಯಲ್ಲಕ್ಕ ನೀನು. ನನ್ನ ದೇವ್ರ ಹಣೆಗೂ ನನ್ನ ಮಕ್ಕಳು ಸಾಕ್ಸನು ನಾನು ಯಾರಿಗೂ ಹೇಳಿಲ್ಲ ಕನಕ.
ಅಯ್ಯೋ ಅದೇ ಕಾಣೆ ಮಾಡಿ ಸುಮ್ಕಿರು. ನೋಡು ಜನಕಕ್ಕ, ನೋಡು ಓಸಿ ಎಲ್ಲ ಕನಕ, ನಿಜವಾಗ್ಲೂ ಅವಳು ಯಾವಳು ಹೇಳಿದ್ಲೋ ನಾ ಯಾವನು ಹೇಳಿದ್ನೋ ಬಂದು ಓಸಿ ರಂಪಾಲ್ವಂತೆ ಕನಕ. ಅವರು ಬೀಗರುವೆ ಬೀಗ್ತೀನಿ ಫೋನ್ ಮಾಡಿ ಅವರು ಓಸಿ ಎಲ್ಲ ನಮ್ಗೆ ಗೊತ್ತಿಲ್ದಂಗೆ ಇವೆಲ್ಲ ಮಾಡಿದಿರಲ್ಲ, ನಿಮ್ಮನ್ಯಾರು ಬರೀ ಕೇಳಿದವರು ಹಂಗೆ ಹಿಂಗೆ ಅಂತ ಅವರು ಬಾಯಿಗೆ ಬಂದಂಗೆ ಹೋಗಿದ್ರು. ಎಲ್ಲರ ಕೈಲಿ ಉಗಿಸ್ಕೊಳಂಗೆ ಆಯ್ತು. ಈಗ ನಮ್ಮಿಂದ ಕವಿತ್ನು ಕವಿತನ ಗಂಡು ನಿಷ್ಠುರಾದಂಗೆ ಆಯ್ತು ಅತ್ತೆ ಮಾವನ ಕೈಲಿ. ಯಾಕೋ ಮಾತಾಡ್ತೇನೆ ಇಲ್ವಂತ ಕನಕ, ಬೇಜಾರು ಮಾಡ್ಕೊಂಡು ಒಂಥರ ಬೇಕಾ ಬಿಟ್ಟಿಯಾಗಿ ಮಾತಾಡೋದಂತೆ ಅವ್ರ ಅತ್ತೆ.
ಅಯ್ಯೋ ಅಕ್ಕ, ದೇವ್ರ ಹಣೆಗೂ ಕನಕ, ನನಗಂತ ಬುದ್ಧಿ ನಾವು ಕಲ್ತಿಲ್ಲ ಕನಕ. ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿ ತಂದಾಕ ಬುದ್ಧಿಯ ತೂ ಅದೇ ಕಕ್ಕ ನನಗೆ ಅಂತ ತಟ್ಕೊಳ್ ಬುದ್ಧಿ, ಆ ತಟ್ಕೊಳ್ ಬುದ್ಧಿ ತಟ್ವಾಡ ಬುದ್ಧಿ ಕಲಿಬೇಕಾ ಹೇಳ್ತೀಯಲ್ಲಕ್ಕ. ಅಯ್ಯಪ್ಪ ನಿಜ ನೀನು ಏನಾರ ಏನ್ ಕಕ್ಕ, ನಿಜವಾಗ್ಲೂ ಆ ತಟ್ವಾಟ ಬುದ್ಧಿಗಳು ನಾವು ಕಲ್ತಿಲ್ಲ ಕನಕ. ಅಯ್ಯೋ ಅದೇ ಹಾಕ್ಬೇಕಕ್ಕ, ನಾನು ಇಲ್ಲಿಂದ ಅಲ್ಲಿಂದ ಗಂಟಾಕ ಬುದ್ಧಿ ನಾನು ನಮ್ಮ ಅಪ್ಪನ ಕಾಲದಿಂದ ನಾನು ಆ ಬುದ್ಧಿ ಕಲ್ತಿಲ್ಲ. ನೀನು ಇಂಥ ಒಂದು ಮಾತಂದಲ್ಲಕ್ಕ, ನಿನ್ಗೆ ಹಂಗ ನನ್ನ ಬಗ್ಗೆ ಗೊತ್ತಿಲ್ವಾ?
ತಪ್ಪು ತಿಳ್ಕೊಬೇಡ ಕನಕ, ಯಾವಳು ಹೇಳಿದ್ಲು ಅಂತ ನನಗೆ ಅದೇ ಒಂದು ಯಾರು ಹೇಳರಕ್ಕ, ನಮ್ಮ ಹುಟ್ಟೆವ್ರು ಯಾರು ಕೊಟ್ಟು ಹೇಳಿಲ್ವಂತೆ. ನಾನು ನೀನು ಒಬ್ಳು ಕೊಟ್ರೆ ಬಿಟ್ರೆ ಇನ್ನು ಯಾರು ಕೊಟ್ಟು ಹೇಳಿಲ್ಲ. ಅದು ಹೆಂಗೆ ಅವ್ರಿಗೆ ವಿಷಯ ಹೋಯ್ತು ಅನ್ನೋದೇ ನನಗೆ ಅನುಮಾನ.
ಅಯ್ಯೋ ಮಾತು ಕಿತ್ತಾಡ್ಬೇಕಾರೆ ಏನಾರಯ್ಯ ಇವಳು ರುಕ್ಮಿಣಿ ಗಿಕ್ಮಿಣಿ ಕೇಳ್ಗಸ್ಕೊಂಡ್ಲು.
ಅಯ್ಯೋ ಅದೇನೋ ಕಾಣೆ ಕನಕ, ನಮ್ಗೆ ಆಚಾರಕ್ಕೆ ಹೋಗತ್ತಾಗೆ ಓಸಿ ಅಲ್ವಂತೆ ಕನಕ. ಅಲ್ಲಿ ಕೂತ್ಕೊಂಡು ಬೀದಿಲೇ ಬಾಯ್ ಬಿಡ್ಕೊಳ್ಳೋರಂತೆ ಗಂಡು ಎಡ್ತು ಸೇರ್ಕೊಂಡು ಮುಂಡೆ ಮಕ್ಕಳು ನಮ್ಮ ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ ಜನಕಕ್ಕೆ, ಏನಕ್ಕ ಮಾಡಬೇಕು?
ಯವ್ವ ನನ್ನ ಮೇಕಂತೂ ಬರ್ಬೇಡಕ್ಕನವ, ನಾನಂತೂ ಹೇಳಿಲ್ಲಕ್ಕ. ನಾನು ಹೇಳಿದ್ರೆ ಬೇಕಾ ನಾನು ಹೆಣ ಇವತ್ತೇ ಬಿದ್ದೋಲಿ ಇಲ್ಲೇ ಯಾಕೆ ಕೊಟ್ಟೋರಿ. ನಾನು ನಾನು ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿ ಗಂಟಾಕ ಬುದ್ಧಿ ನಾನು ಕಲ್ತು ಬಿಲಾಕ ಕಲಿಯೋಕ್ಕೂ ಬಿಲ್ಲ. ನೀನು ಏನಾರ ಅನ್ಕೋ, ಇವಾಗ ಹಿಂಗೆ ಅಂತಾಳಲ್ಲ, ಇದನ್ನ ನಿಜನೇ ಹೇಳ ಸುಳ್ಳು ಹೇಳ ಅನ್ಕೊಂಡು ಏನೋ ನನಗೆ ಅವೆಲ್ಲವಾಕ ಆ ಬುದ್ಧಿನೇ ನಮ್ಗೆ ಇಷ್ಟ ಆಯ್ಕಿಲ್ಲ ಕನಕ. ಯಾರೇ ಅಲ್ಲಿ ತಂದ ತಮಾಷೆ ನೋಡೋರು ಬುದ್ಧಿ ಕಂಡ್ರೆ ನನ್ಗೆ ಹಾಕಿಲ್ಲ ಕನಕ.
ಸಿಕ್ಕಿಲ್ಲ, ಬೇಜಾರು ಮಾಡ್ಕೊಬೇಡ ಕನಕ, ಸುಮ್ಮನೆ ಹಂಗೆ ಕೇಳಿದೆ.
ಇನ್ನು ಯಾವ ಸುದ್ದಿ ನಾನು ಕೊಟ್ಟು ಮಾತಾಡ್ಬೇಡ ಕನಕ, ಹೇಳ್ಬೇಡ ನನ್ನ ಸುದ್ದಿ ಯಾವ ಸುದ್ದಿನೂ ನಾನು ಕೊಟ್ಟು ಹೇಳನೇ ಬೇಡ ನೀನು. ಅದೇ ಹಾಕ್ಬೇಕು ನಿಮಗೆ ನಮ್ಮ ಮೇಲೆ ನಂಬಿಕೆ ಇಲ್ಲ.
ನಮ್ಮ ಮಟ್ಟೇನು ಅವನು ನಾನು ಅವ್ನ ಕೂಟ ಹೇಳಕ್ಕಿಲ್ಲ ಯಾವ ವಿಷಯನೂ. ನೀನು ಏನಾರು ಅನ್ಕೋ, ಅವ್ನ ಬುದ್ಧಿ ನನಗೆ ಹಿಡಿಯಕ್ಕಿಲ್ಲ ಅಂದ್ಬಿಟ್ಟು ನನಗೆ ಹೇಳಕ್ಕಿಲ್ಲ. ಅವನು ಏನಾರು ಹೇಳ್ಬಿಟ್ಟಾನೆ ಯಾರಿಗಾರ ಅಂದ್ಬಿಟ್ಟು ದೇವ್ರನಿಗೂ ಹೇಳಿಲ್ಲ ಕಣವ. ನನ್ನ ಮೇಲೆ ಯಾಕೆ ನಿನಗೆ ನಂಬಿಕೆ ಇಲ್ಲ, ಈ ಅನುಮಾನ ಯಾಕೆ ಬಂತು ಅಂತ ನನ್ಗೆ ಗೊತ್ತಾಯ್ತಿಲ್ಲ.
ಅಯ್ಯೋ ಹಂಗಲ್ಲ ಕನಕ, ಏನು ಮಾಡಿಯೇ?
ಎದ್ ಬಾ ಮನೆ ತಕ್ಕೆ, ಏನು ಮನೆ ತಕ ಕೂತ್ಕೊಳ್ಳೋಕೆ ಜಾಗಿಲ್ವಾ? ಓ ಎಲ್ಲೆಲ್ಲಾರು ಕೂತ್ಕೊಂಡು ಏನಾರು ಮಾತಾಡ್ಬಿಡು. ಆಮೇಲಿಂದ ಓಲಿ ಒಂದ್ ತವಿಂದ ಒಬ್ರ ಕಿವಿಂದ ಒಬ್ರ ಬಾಯಿಂದ ಒಬ್ರಿಗೆ ಹೋಗಿ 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 ದೊಡ್ಡ ರಗಳೆ ರಾಮಾಯಣ ಮಾಡ್ಕೋ.
ಯಾಕಣೆ ಯಾರಡೆ ಹೇಳಕ್ ಹೋಗಿರ್ರಿ ಜನ ಹಿಂಗ್ ಮಾತಾಡ್ತೀಯ ನೀನು? ಸರಿ ಕಣಣ್ಣ, ನೀನು ಹಿಂದೆ ಮುಂದೆ ಗೊತ್ತಿಲ್ಲ ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ.
ಏನಕ್ಕ ನಾವೇನಾರು ಅನ್ನಕ್ಕ ಇದಕ್ಕ ಹಿಂಗೆ ಆಡ್ತಿದ್ದೀನಿ ನೀನು?
ಅಲ್ಲ, ನೀನು ಎರ್ತಿ ನೋಡಿದ್ರೆ ನೀನು ಎರ್ತಿ ನೋಡಿದ್ರೆ ಹಿಂಗಂತದೆ. ಅಕ್ಕ ಯಾರು ಕೊಟ್ಟಾರ ಹೇಳಿದ್ಯಾಕಂತ ನನ್ ಕೇಳಕ್ ಬಂದವಳೆ. ನೀ ನೋಡ್ರಿ ನೀನ್ ಹಿಂಗಂತೀಯಲ್ಲಣ್ಣ ನೀನು. ನಮ್ಗೇನ್ ಮಾಡಕ್ ಕೆಲ್ಸ ಇಲ್ವಾ? ಇಲ್ಲಿಂದ ಅಲ್ಲಿಂದ ಇಲ್ಲಿಗೆ ಹೋಗಿ ತಂದಾಕ ಬುದ್ಧಿನೇ.
ಅಲ್ಲ ಕನಕ, ನೀನು ಒಂದಿಲ್ಲ ನಿನ್ಗೆ ಕಕ್ಕ ಇಷ್ಟ್ರ ಮಟ್ಟಕ್ಕೆ ವಾಪತ್ತದು, ಇಷ್ಟ್ರ ಮಟ್ಟಿಗೆ ಯಾಕೆ ವಾಪತ್ತದ ನಿನಗೆ? ಎಲ್ಲೋ ಹೇಳಿರೋದಕ್ಕೆ ಹಿಂಗೆ ಆಡ್ತಿದ್ಯೇನೋ.
ಅಣ್ಣ ಅಲ್ಲಿ ಬಿಗಿಡ್ದು ಮಾತಾಡು ನೀನು. ಏನಂತಿದ್ಯಣ್ಣ ನೀನು? ನಮ್ಗೆ ಏನಂತಿದ್ಯ ನೀನು? ಇಲ್ಲಿಂದ ಅಲ್ಲಿಂದ ಇಲ್ಲಿಗೆ ತಂದಾಕ ಬುದ್ಧಿ ನಾವು ಕಲ್ತಿಲ್ಲ ಕಣಣ್ಣ. ಹೊಸ ಯಾವಾಗ ಮಾತಾಡೋಣ ನೀನು?
ಅಯ್ಯೋ ಸುಮ್ಮನಿರಕ, ಈಗ ಏನಾದ್ರು ಅಂತ ಹಂಗೆ ಮಾತಾಡಿಯಕ ನೀನು?
ನಿನ್ನ ಗಂಡ ಏನ್ ಮಾತಾಡಿದ್ರು ಸರಿ, ನಾವು ಮಾತಾಡ್ಬಿಡುದಲ್ವಾ?
ಇದು ಬಾರೆ ಮಾರ್ಕೆಟ್ ಮುಂಡೆ ಏನು ಯಾಕಂದ್ರೆ ಕಳಿಸ್ಬೇಕು ಅವಾಗ. ಬಾ ಬಾ ಎದ್ದಿ, ಆರಾಮರ್ವದಿ ಏನಾರು ಇದ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ಕತೆ. ಬಂದು ಕೂತಾಳೆ ಇಲ್ಲಿ ಬೇರೆ.
ಅಯ್ಯೋ ಹೋಗಿ ಬರ್ತೀನಿ ನಾನು, ಹೋಗಿ. ನಿಮ್ನ ಇಲ್ಲಿ ಬನ್ನಿ ಅಂತ ಕರೆದ್ರ ನಿಮ್ಮನ್ನ, ನಿಮ್ಗೆ ಗೊತ್ತಾಯ್ತು ನಿಮಗೆ. ಒಳ್ಳೆ ಚೆನ್ನಾಗಿ ಆಡ್ತೀರಿ ಬಿಡಿ.
ಏನು ಚೆನ್ನಾಗಾಡಾರು, ಎಲ್ಲ ಚೆನ್ನಾಗಾಡಾರು? ಇಳಿಸ್ತೀನಿ ಬರ್ವಾದಿ ನಿನಗೆ. ಎದ್ದು ಬಂದ್ರು ಸರಿ ಆಯ್ತು ನೀನು. ಓ ಅವತಾರ ಆಡ್ತಾಳ ಅವತಾರವೇ.
ಏನು ಯಾವ ಥರ ಆಡ್ತಿದ್ರೆ ಬರ್ತೀನಿ ನಡಿ ಮರಿಯೇ.
ಎದ್ ಬಾಲೆ, ಏನು ಬತ್ತು ಏನು ಹೋಯ್ತು ಈ ಮನೇಲಿ ಒಂದು ಕಡ್ಡಿ ಚುಟ್ಕೊಂಡು ತಂತದ್ದು ಎಲ್ಲರಿಗೂ ಹೇಳ್ಕೊಳ್ಳೋದು. ಅವ್ರು ಹಳೆ ಒಳಗೆ ಯಾವ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅರ್ಥ ಮಾಡ್ಕೋಬೇಕು ಮನ್ಸ, ನಿನ್ಗೆ ಗೊತ್ತಾಗಕ್ಕಿಲ್ಲ ಒಂಚೂರುವೆ.
ಆ, ಈ ಮಾತ ವಾಪಸ್ ತಕಡ ನೀನು. ಯಾವಾಗ ಮಾತಾಡೋಣ ನೀನು? ಇಲ್ಲಿ ಯಾರು ತಂದಾಕ ತಮಾಷೆ ನೋಡಕ್ ಯಾರು ನಿಂತಿಲ್ಲ ನಾನು. ನಾನು ಹೇಳಿದ್ರೆ ನಾನು ಏನ ಇವತ್ತೇ ಬಿದ್ದೋಗ್ಲಿ ಕಣಣ್ಣ. ನಾನು ಯಾರು ಕೊಟ್ಟು ಹೇಳಿಲ್ಲ ಕಣಣ್ಣ. ಹಿಂದು ಮುಂದೆ ಗೊತ್ತಿಲ್ದ ನಿಂಗೆ ಮಾತಾಡ್ತಿರಲ್ಲಣ್ಣ ನೀವು. ಏನ್ ನಿಮ್ ಬೇಜಾರು ಆಯ್ಕಿಲ್ವಾ?
ಏನಕ್ಕ ಏನು ಕನಕ ನಿನ್ಗೆ ಹಿಂಗೆ ಉಳ್ಕೋದು? ನಾವು ನಾವೇನಾರು ಮಾತಾಡ್ಕೊಂಡ್ರೆ
ಉಳುಕ್ತದೆ ನಾನು ಹೇಳಿನಿಲ್ಲ ಅದಕ್ಕೆ ಉಳುಕ್ತದೆ ಕಣಣ್ಣ. ನಾನು ಹೇಳಿನಿಲ್ಲ ಅದಕ್ಕೆ. ಏ ಅಪ್ಪ ದೇವ್ರ, ಜನಗಳು ಏನು ಯಾವ ಥರ ಬದಲಾದಿರೋ ಕಾಣೆ ಕಣಪ್ಪ, ಯಾವ ಥರ ಬದಲಾದಿರೋ.
ಲೇ ಈಗ ಎದ್ದು ಬಂದಿಯ ಬರೀಕಿವ ಹೊಲ್ ತಗೋಬೇಕು ನಾನು, ಬರೀ ಕಾಪಿ ಕಾಯಿಸ್ಕೊಡು.
ಹ್ಞೂ ಬರ್ತೀನಿ ನಡೀರಿ, ನೀವು ಯಾಕೆ ಇಲ್ಲಿ ಬರಕ್ ಹೋದ್ರಿ?
ಹಾಂ ಬಂದೆ ನಾನು, ನಿನ್ ಕರ್ಕೊಂಡು ಹೋಗ್ಕತ್ ಬಾ. ಇವಾಗ ಅಕ್ಕನ ಕೈಲಿ ಬಯಸ್ಕೋಬೇಕಲ್ಲ, ಮನೆ ಮಕ್ಳು ಬಂದು ಅದಕ್ಕೆ ಬಂದೆ ಕಣ.
ಇದ್ರೊಳೆ ಸರಿ ಆಯ್ತಲ್ಲ ತೀಟ ಜಗಳ ಬಣ್ಣ ಹಾಕಿ ಕಾಲ್ ಕರ್ಕೊಂಡ್ ಜಗಳಕ್ಕೆ ಬಂದಿದ್ದಾನ ಅನ್ಕೊಂಡೆ ಅಣ್ಣ. ನನ್ನ ದೇವ್ರಣೆಗೂ ಹೇಳಿಲ್ಲಕ್ಕ ಹೋಗು, ಹೇಳಿರೋಳಗೆ ಆಯ್ತದೆ ಹೋಗೋಣ. ಸುಮ್ಮನೆ ನಮ್ಮ ಮೇಲೆ ಕಿಲ್ದವ್ ದೂರಿರಿ ನೀವು.
ಯಾರು ಹೇಳಿ ಹೋಗವ, ನಮ್ಮ ಮನೆ ಹಾಳಾಗ್ತದೆ ಒಟ್ಟಿಗೆ. ನಮ್ಮನ್ನ ಅಯ್ಯೋ ಅಪ್ಪ ಅನ್ಸಿದ್ರೆ ಅವ್ರ ಮನೆ ಉದ್ಧಾರ ಹಾಕಿಲ್ಲ.
ಹೇಳಿರೋರ್ಗೆ ಆಯ್ತದೆ ಹೋಗು, ಉದ್ಧಾರ ಆಗಿದ್ರೆ ಹಾಳು ಬಿದ್ದೋಗ್ಲಿ ಹೇಳಿರೋರ್ಗೆ. ನಮ್ನೇನು ಹೇಳ್ತೀರಿ ನೀನು?
ಎದ್ ಬಾಲೆ ಈಗ.
ಹ್ಞೂ ನಡೀರಿ ನಡೀರಿ ಬರ್ತೀನಿ. ಬೇಜಾರು ಮಾಡ್ಕೋಬೇಡ ಕನಕ, ಇವರು ಯಾವುದೊಂದು ಟೆನ್ಷನಲ್ಲಿ ಏನೇನೋ ಮಾತಾಡ್ಬಿಟ್ರು.
ಅಯ್ಯ ಟೆನ್ಷನ್ ಆದ್ರೆ ಅವ್ನ ಮಟ್ಕ ಆಗ್ಲಿ ಕನಕ. ಅದೇನಕ್ಕೆ ಹಿಂಗೆಲ್ಲ ಮಾತಾಡೋದು ಅಣ್ಣ? ಏನ್ ಗೊತ್ತಾಗಕ್ಕಿಲ್ವ? ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು, ಯಾರು ಹೆಂಗೆ ಏನು ಅಂತ ಅರ್ಥ ಮಾಡ್ಕೊಂಡ್ ಮಾತಾಡ್ಬೇಕು ತಾನೆ ಮನ್ಸ.
ಹಿಂಗ್ ಬಾಯಿಗೆ ಬರ್ತದೆ ಅನ್ಬಿಟ್ಟು ಹಿಂಗ್ ಬಾಯಿಗೆ ಬಂದಂಗೆ ಮಾತಾಡಾರೆ ಅಣ್ಣ. ಪರವಾಗಿಲ್ಲ, ಈ ಅಣ್ಣವೇ ಸುಮಾರಾಗಿ ಬುದ್ಧಿ ಕಲ್ತದೆ ಅಂತ ತಟ್ಬಟ್ಟು ತಟ್ಕಲು ಬುದ್ಧಿ ನಾವು ಕಲ್ತಿಲ್ಲ ಕನಕ. ಹೇಳೋ ಅವನಿಗೆ ನ್ಯಾಯವಾಗಿ ನಿನ್ ಗಂಡನ್ಗೆ.
ಅಯ್ಯೋ ಆಯ್ತು ಬಿಡಕ್ಕ, ತಪ್ಪಾಯ್ತು ಬಿಡು. ಅವ್ರ ಕಡೆ ನಾನು ಸಮಯ ಕೇಳ್ತೀನಿ ಬಿಡಿ. ಯಾರು ಹೇಳಿ ಹೇಳ್ದವ್ರು ಅಬ್ರ ಭಗವಂತನಿಗೆ ಗೊತ್ತು ಯಾರು ಹೇಳೋರು ಯಾರು ಬಿಟ್ಟಾರೆ ಅಂತ. ನಾವೇನು ಹೇಳವ?
ಮಾತಾಡಿರೋರು ಮಾಡಿರೋರು ಅನ್ಭವಿಸ್ಲಿ ಹೋಗಕ. ನಾನು ಇಲ್ದ ಹೋದ್ರೆ ಒಪ್ಕೊಂಡು ನಮ್ಮ ತಲೆ ಮೇಲೆ ಕೇಳ್ಕೊಳಕ್ ನಮ್ಗೇನು ಹುಚ್ಚಾಕ ನಮ್ಗೆ?
ಸರಿ ಬಿಡಕ್ಕ ಆಯ್ತು. ಈಗ ಏನಂದ್ರು ಅಂದ್ಬಿಟ್ಟು ಇಷ್ಟೊಂದು ಮಾತಾಡಿಯಕ್ಕ ನೀನು ಜನಕಕ್ಕ, ಅವ್ರು ಏನಂದ್ರು ಅಂತ?
ಅಯ್ಯಪ್ಪ ದೇವ್ರೆ, ಯಾವ ಸವಾಸನೂ ಬೇಡ, ಯಾರ ಸವಾಸನೂ ಬೇಡ ಕಣವ ನಮ್ಗೆ. ಏ ನಾವೆಷ್ಟೋ ಒಳ್ಳೇದ್ ಮಾಡಕ್ ಹೋಯ್ತೀವಿ ಜನಗಳಿಗೆ, ಅವಕ್ಕೆ ನೀ ಎತ್ಬೇಕು ಮನ್ಸನ್ಗೆ.
ಅಯ್ಯೋ ಸುಮ್ ಕುತ್ಕಕ್ಕ, ಏನಾರಿ ಮಾತಾಡಿಯ ನೀನು?
ಮಾತಾಡ್ತಾರೆ ನೋಡಿ, ಹೆಂಗ್ ಬಂದಿದಿ ಎಲ್ಲಿ ಗಂಟು ಬಂದಿದಿ ಅನ್ಬಿಟ್ಟು ಹೋಗಿ ಹೇಳಕ್ ಹೋಗಿದ್ನ ನಾನು. ಅಂತ ಬುದ್ಧಿ ಕಲ್ತಿರ್ ನಾವ್ಯಾಕೆ ಹಿಂಗಾಗಬೇಕಾಗಿತ್ತು ಅಂತ ನೆಕರ್ ಬುದ್ಧಿ ಕಲ್ತಿದ್ರೆ.
ಏನ್ಲೇ ಗೊಣ ಗೊಣ ಅನ್ಕೊ ಹೋಯ್ತಾವಳಲ್ಲ ಯಾಕ್ಲೆ?
ಅಯ್ಯೋ ಕಾಣೆ ಕಣಪ್ಪ, ಅದ್ಯಾಕೋ ಕಾಣೆ.
ಏನು ಯಾಕೋ ಕಣೆ ಅಂತೀಯ? ಇಲ್ಲಿಂದಾನೇ ಓದ್ಲಲ್ಲ ಅವ ಅಣ್ಣುವೇ ಏನು ಮಕರ ಹತ್ರ ತಿರುಗಿಸ್ಕೊ ಹೋಯ್ತಾನೆ ಉಂಡೆ. ನಿನ್ ನಾನು ಹೇಳ್ದೆ ಇದು ಯಾವತ್ತಿದ್ರು ಮಗ್ಳು ಮುಳ್ಳೆ ಒಂದೂರಲ್ಲಿ ಎರಡು ಸಂಬಂಧ ಬೇಡ ಸುಮ್ಕಿರುವಂತ. ನನ್ನ ಮಾತ ಕೇಳಿರ ನೋಡಿ, ಈಗ ಅನ್ಬೋಸು ಈಗ ಅನ್ಬೋಸು ಅವ್ರೊಂದಂಗೆ ಅವ್ರೊಂದಂಗೆ ಆಡ್ಸ್ಕೊ ಆಡ್ದಾಗೆಲ್ಲ ಆಡ್ಸ್ಕೊ ನೀನು, ಸರಿಯಾಗದೆ ನಿನಗೆ.
ಅಯ್ಯೋ ಹೋಗಪ್ಪ ಹೋಗು ಸಾಕು, ಉಚ್ಕಿಚ್ ಬಂದ್ಬಿಟ್ಟದು ಉಚ್ಕಿಚ್ ಬರ್ಸ್ಬಿಡ್ತಾರೆ ಕತೆ. ಥೂ, ನಿಜವಾಗ್ಲೂ ಈ ಥರ ಅಂತ ನಾನು ಕನ್ಸು ಮನ್ಸರು ಅನ್ಕೊಂಡಿದ್ದಿಲ್ಲ ಇವ್ರು ಎಲ್ಲಾರ್ನೂ. ನಾನು ಹೇಳಕ್ ಹೋಗಿದ್ದಂತೆ ಆ ಮಗಳು ಮನೆ ಮಗಳ ಹೆಸರು ಬರ್ದಿರೋದ.
ಇದೆಲ್ಲ ಹಿಂಗಂತ ಇದೀ?
ಹ್ಞೂ, ಅವತ್ತು ಮಗಳಿಗೆ ಬಂದಿದ್ಲಲ್ಲ ಗ್ರೂಪ್ ಪ್ರವೇಶಕ್ಕೆ, ಆಗ್ಲೇ ಮಗನ್ ಮಗಳಿಗೂ ಅಳಿಮಂಗೂ ಸೇರ್ಸಿ ಬರ್ದಿದ್ದಾರೇನೋ. ಆ ವಿಷಯವೇ ಗೊತ್ತಾಗ್ಬಿಟ್ಟು ಮಗ ಸೊಸೆ ಎಲ್ಲ ಹೋಗಿ ಅಲ್ಲಿ ಕವಿತಾ ಅವ್ರ ಮನೆ ತಾವು ಸೋಮ್ಯರ ಮನೆ ತಾವು ನಿಂತ್ಕೊಂಡು ಏನು ಹೊಸಿ ಗಲಾಟೆ ಅಲ್ವಂತೆ, ಅದಕ್ಕೆ ನಾವ್ಯಾರೋ ಹೇಳಿವಿ ಅನ್ಕೊಂಡು ಹಿಂಗೆ ಬಂದವ್ರೆ.
ಏನು ಮಾಡಕ್ಕೆ ಕೆಲಸ ಇಲ್ವಂತ ನಮಗೆ? ಏನು ಅಲ್ಲಿಂದ ಇಲ್ಲಿ ಗಂಟೆ ಹಾಕೋಬುದ್ದಿನಿ ಅವ್ರಿಗೆ? ಪರವಾಗಿಲ್ಲ ಸುಮಾರಾಗೆ ಅವರೇ. ಅದಕ್ಕೆ ಹೇಳೋದು ನಿನಗೆ, ಯಾರನ್ನ ಎಲ್ಲಿ ಇಡ್ಬೇಕಲ್ಲಿ ಇಡುವಂತವ, ನಿನಗೆ ಬುದ್ಧಿ ಇಲ್ಲಕ ತಾಕು.
ಕಲ್ತ್ಕೊಂಡಂಗೆ ಆಯ್ತಲ್ಲ, ಹಾಕಿ ಕಲ್ಸ್ಕೊಡ್ತಾವ್ರಲ್ಲ ಈಗ ಇನ್ನೇನು ತಲೆ ಕೆಡ್ಸ್ಕೋಬೇಕು ಬಿಡಿ, ಕಲ್ಸ್ಕೊಡ್ತಾವ್ರಲ್ಲ ಕಲ್ತ್ಕೊಳಕಾಯ್ತದೆ.
ಓಕೆ ತಗ್ ಬೆಂಕಿ ಕಾ ಇನ್ನು ಇನ್ನೊಂದ್ಸತಿ ಮನೆ ತಕೋಬೇಡ ಅವ್ರನ್ನ, ಮನೆ ತಕೋ ಸೇರಿಸ್ಬೇಡ ನೀ ಎತ್ತಿದ ಪುಡಿ ಹಾಕ್ಲ ಅವ್ರನ್ನ.
ಅಯ್ಯೋ ಎಲ್ಲಾರು ಓಲಿ ಅತ್ತಕಾರು ಓಲಿ ಹಾಕಪ್ಪ, ನಮ್ಗೇನು ನಮಗೂ ಬುದ್ಧಿ ಇಲ್ಲ ಕತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.